ನಮಸ್ಕಾರ ವೀಕ್ಷಕರೇ, ಸೀರೆ ಉಡೋದ್ರಿಂದ ಇದೆ ಸಿಕ್ಕಾಪಟ್ಟೆ ಲಾಭ. ಸೀರೆ ಉಟ್ಟರೆ ಆರಾಮಾಗಿರಲ್ಲ, ಕೆಲಸ ಮಾಡೋಕೆ ಕಿರಿಕಿರಿ ಆಗತ್ತೆ ಅಂತ ಹೇಳಿ ಈಗಿನ ಕಾಲದ ಮಹಿಳೆಯರು ಸಾಮಾನ್ಯವಾಗಿ ಅಪರೂಪದ ದಿನಗಳಲ್ಲಿ, ಹಬ್ಬ, ಯಾವುದಾದರೂ ಸಭೆ ಸಮಾರಂಭಗಳಲ್ಲಿ ಮಾತ್ರ ಸೀರೆಗಳನ್ನು ಉಡುತ್ತಾರೆ. ಆದರೆ ಸಾಮಾನ್ಯವಾಗಿ ಮನೆಯಲ್ಲಿದ್ದಾಗ ನೈಟಿಗಳನ್ನು ಹೆಚ್ಚಾಗಿ ಧರಿಸುತ್ತಾರೆ. ನಿಮಗೆ ಗೊತ್ತೇ, ನೈಟಿ ಹಾಕೋದ್ರಿಂದ ಮಹಿಳೆಯರು ದಪ್ಪ ಆಗ್ತಾರೆ. ಇದೇನಿದು, ನೈಟಿ ಧರಿಸೋದ್ರಿಂದ ದಪ್ಪ ಆಗ್ತೀವಾ ಅಂತ ಹೇಳಿ ಕೆಲವರಿಗೆ ಅನ್ನಿಸಬಹುದು. ಹೇಗೆ ಎಂದು ತಿಳಿಸುತ್ತೇನೆ ಬನ್ನಿ. ಅಷ್ಟೇ ಅಲ್ಲ, ಸೀರೆ ಉಡೋದ್ರಿಂದ ಸಿಕ್ಕಾಪಟ್ಟೆ ಲಾಭ ಇದೆ. ಏನು ಅಂತ ಮೊದಲು ನೋಡೋಣ. ನಮ್ಮ ಭಾರತದಲ್ಲಿ ಅತ್ಯಂತ ಪುರಾತನ ಒಂದು ಸುಂದರವಾದ ಉಡುಗೆ ಅದು ಹೆಣ್ಮಕ್ಳಿಗೆ ಅಂತ ಅಂದರೆ ಅದು ಸೀರೆ. ಸೀರೆ ಉಡೋದ್ರಿಂದ ಭಾರತೀಯ ನಾರಿಯರ ಸೌಂದರ್ಯ ಹಿಮ್ಮಡಿಗೊಳಿಸುತ್ತದೆ ಎಂದೇ ಹೇಳಬಹುದು. ಆದರೆ ಈಗಿನ ಕಾಲದಲ್ಲಿ ಎಷ್ಟೋ ಜನ ಮಹಿಳೆಯರು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮೊರೆ ಹೋಗಿ ಸೀರೆ ಉಡೋದನ್ನೇ ಕಡಿಮೆ ಮಾಡಿದ್ದಾರೆ. ಹಬ್ಬ ಹರಿದಿನಗಳಲ್ಲಿ, ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಸೀರೆಯನ್ನು ಉಡುತ್ತಾರೆ. ಕಾರಣ, ಸೀರೆಯನ್ನು ಉಟ್ಟರೆ ನಡೆಯಲು ಕಷ್ಟ ಆಗುತ್ತೆ, ಆರಾಮದಾಯಕವಾಗಿ ಇರೋದಿಲ್ಲ, ಕೆಲಸ ಮಾಡೋದಕ್ಕೆ ತೊಂದರೆ ಆಗುತ್ತೆ, ಈ ರೀತಿಯ ಅನೇಕ ಕಾರಣಗಳನ್ನು ಹೇಳ್ತಾರೆ. ಆದರೆ ಸೀರೆಯನ್ನು ಧರಿಸುವುದರಿಂದ ಕೇವಲ ಚೆನ್ನಾಗಿ ಸುಂದರವಾಗಿ ಕಾಣಿಸೋದಲ್ಲದೆ ವೈಜ್ಞಾನಿಕವಾಗಿಯೂ ಕೂಡ ಸಾಕಷ್ಟು ಪ್ರಯೋಜನಗಳಿದೆ. ಹೆಣ್ಣು ಮಕ್ಕಳು ಸೀರೆಯನ್ನು ಧರಿಸುವುದರಿಂದ ದೇಹದಲ್ಲಿನ ಇಂದ್ರಿಯಗಳು ಆರೋಗ್ಯದಾಯಕವಾಗಿರುತ್ತದೆಯಂತೆ. ಮಹಿಳೆಯರು ಸೀರೆಯನ್ನು ಧರಿಸುವುದರಿಂದ ಅವರಲ್ಲಿ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆಯಂತೆ. ಅಷ್ಟೇ ಅಲ್ಲದೆ ಮನಸ್ಸು ಕೂಡ ಮತ್ತು ದೇಹವೂ ಕೂಡ ಆತ್ಮವೂ ಕೂಡ ಸಂತೋಷದಾಯಕವಾಗಿ ಆರೋಗ್ಯದಾಯಕವಾಗಿರುತ್ತದೆಯಂತೆ. ಹಾಗಿದ್ರೆ ಸಾಮಾನ್ಯವಾಗಿ ಸೀರೆಯನ್ನು ತಮ್ಮದೇ ಆದ ಶೈಲಿಯಲ್ಲಿ ಒಂದೊಂದು ಸಂಸ್ಕೃತಿಗೆ ಒಳಪಟ್ಟಂತೆ ಅವರದೇ ಆದ ಶೈಲಿಯಲ್ಲಿ ಸೀರೆಯನ್ನು ಉಡುತ್ತಾರೆ. ಆದರೆ ಸಾಮಾನ್ಯವಾಗಿ ಸೀರೆಯನ್ನು ಉಡೋದ್ರಿಂದಲೂ ಕೂಡ ದೇಹದ ಆಕೃತಿ ಚೆನ್ನಾಗಿ ಕಾಣುತ್ತದೆ. ಸೀರೆಯನ್ನು ಉಟ್ಟಾಗ ಬೆವರುವುದು ಜಾಸ್ತಿ. ಸೀರೆಯನ್ನು ಉಡಲು ಸೊಂಟಕ್ಕೆ ಕಟ್ಟುವ ಗಟ್ಟಿಯಾದ ದಾರ ನಿಮ್ಮ ದೇಹದ ಆಕಾರವನ್ನು, ಆರೋಗ್ಯವನ್ನು ಕಾಪಾಡುತ್ತದೆ. ಸೀರೆಯನ್ನು ಉಡುವುದರಿಂದ ಬೆವರು ಹೆಚ್ಚಾಗಿ ಬರುತ್ತದೆ, ಸಣ್ಣ ಕೂಡ ಆಗಬಹುದು. ಸಾಮಾನ್ಯವಾಗಿ ದಪ್ಪ ಇರೋರು ದೇಹದ ಬೊಜ್ಜನ್ನು ಕರಗಿಸಲು ಬೆವರಬೇಕಾಗುತ್ತದೆ. ಸೀರೆಯನ್ನು ಧರಿಸುವುದರಿಂದ, ಸೀರೆಯನ್ನು ಧರಿಸುವ ಒಂದು ರೀತಿಯಿಂದ ಸಾಮಾನ್ಯವಾಗಿ ಸ್ತ್ರೀಯರು ಹೆಚ್ಚಾಗಿ ಬೆವರುತ್ತಾರೆ ಮತ್ತು ದೇಹದ ತೂಕವನ್ನು ಕಳೆದುಕೊಳ್ಳಲು, ಸುಂದರವಾಗಿ ಕಾಣಲು ಕೂಡ ಸೀರೆ ಸಹಾಯಕವಾಗುತ್ತದೆ. ಇನ್ನು ನೈಟಿ ಧರಿಸುವುದರಿಂದ ಹೇಗೆ ಮಹಿಳೆಯರು ದಪ್ಪವಾಗುತ್ತಾರೆ ಎಂದರೆ, ಸಾಮಾನ್ಯವಾಗಿ ನೈಟಿ ಎಂಬುದು ರಾತ್ರಿಯ ವೇಳೆ ಧರಿಸುವಂತಹ ವಸ್ತ್ರ.
ಮಹಿಳೆಯರು ಇಡೀ ದಿನ ಮನೆ ಕೆಲಸದಲ್ಲಿ ತೊಡಗಿಕೊಳ್ಳುವುದರಿಂದ ಅವರಿಗೆ ಕೆಲಸಕ್ಕೆ ನೈಟಿ ಎಂಬುದು ಹೆಚ್ಚು ಕಂಫರ್ಟ್ ಆಗಿರುತ್ತದೆ ಎಂದು ಹೆಚ್ಚಾಗಿ ಧರಿಸುತ್ತಾರೆ. ಆದರೆ ಇದರಿಂದ ಅವರು ಕೂಡ ದಪ್ಪ ಆಗ್ತಾರೆ ಮತ್ತು ನೈಟಿಯನ್ನು ಲೂಸಾಗಿ ದೊಗಳೆ ದೊಗಳೆಯಾಗಿ ಹಾಕಿಕೊಂಡಿರ್ತಾರೆ. ಇದರಿಂದ ಅವರ ದೇಹದ ತೂಕ ಹೆಚ್ಚಾದರೂ ಕೂಡ ಅವರಿಗೆ ಯಾವುದೇ ರೀತಿಯ ಒಂದು ಅರಿವು ಅನ್ನೋದು ಬರೋದಿಲ್ಲ. ದೇಹದ ತೂಕ ಕೂಡ ಹೆಚ್ಚಾಗುತ್ತೆ ಮತ್ತು ಹೊಟ್ಟೆ ಸುತ್ತಲಿನ ಬೊಜ್ಜು ಕೂಡ ಹೆಚ್ಚಾಗುತ್ತೆ ನೈಟಿಯನ್ನು ಹೆಚ್ಚಾಗಿ ಧರಿಸಿದ್ರೆ. ಇನ್ನಾದರೂ ಮಹಿಳೆಯರೇ ಎಚ್ಚೆತ್ತುಕೊಳ್ಳಿ. ಆಗಿನ ಕಾಲದ ಅಜ್ಜಿ ಅಮ್ಮಂದಿರು ಸೀರೆಯನ್ನು ಹೆಚ್ಚಾಗಿ ಧರಿಸ್ತಿದ್ರು, ಆರೋಗ್ಯ ಕೂಡ ಚೆನ್ನಾಗಿರ್ತಿತ್ತು. ಹೆಚ್ಚಾಗಿ ಪಾಶ್ಚಿಮಾತ್ಯ ವಸ್ತ್ರಗಳನ್ನು ಧರಿಸುವ ಮುನ್ನ ನಮ್ಮ ಸೀರೆಗಳನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು ಹೊಂದಿರುವ ಆರೋಗ್ಯವನ್ನು ವೃದ್ಧಿಸುವಂತಹ ಸೀರೆಗಳನ್ನು ಹೆಚ್ಚಾಗಿ ಧರಿಸಲು ಪ್ರಾರಂಭಿಸಿ. ವೀಕ್ಷಕರೇ, ಇಂದಿನ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಅಕ್ಕ ತಂಗಿಯರಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ಹಾಗಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ತಮ್ಮ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.